ಡಾಕ್ಟರ್ ಅಪ್ಪಾಜಿಗೌಡ, ಆ, ರಾಜ್ಯ ಒಕ್ ಒಕ್ಕಲಿಗರ ಸಂಘದ ಮಾಜಿ ಅಧ್ಯಕ್ಷ ಹಾಗೂ ಆ, ನಾನು ಆ, ನೇತ್ರತಜ್ಞ, ವಿಜಯ ನೇತ್ರಾಲಯದ ಆ, ನಡೆಸ್ತಾ ಇದ್ದೇನೆ. ಈ ಸುದ್ದಿವಾಹಿನಿ ಕೇಳಿ ತುಂಬ ಸಂತೋಷ ಆಯಿತು. ರೈತರಿಗೆ ಸಹಾಯ ಮಾಡುವ ಆಮ್, ದಿಕ್ಕಿನಲ್ಲಿ ಈ ರೈತ ಸಂದೇಶ ಅನ್ನೋ ಒಂದು ಅನ್ನುವಂಥ ಒಂದು ಸುದ್ದಿವಾಹಿನಿಯನ್ನ ಆ, ನಮ್ಮ ಸ್ನೇಹಿತರು ಎಲ್ಲ ತಂದಿದ್ದಾರೆ. ಅವರಿಗೆ ಈ ರೈತ ಸಂದೇಶವನ್ನ ರೈತರಿಗೆ ತಲುಪಿಸಿ ಈ ಸಮಾಜ ಸೇವೆಗೆ ಆಮ್, ಅವರು ತೊಡಗಿಸ್ಕೊಳ್ಳೋಕ್ಕೆ ಬಹಳಷ್ಟು ಪ್ರಯತ್ನ ಮಾಡ್ತಿದ್ದಾರೆ. ಅವರ ಕಾರ್ಯಕ್ಕೆ ಯಶಸ್ವಿ ಆಗಲಿ ಅಂತೇಳಿ ನಾನು ಈ ಸಂದರ್ಭದಲ್ಲಿ ಹೇಳ್ತೇನೆ. ಇದು ಇದರಲ್ಲಿ ಮುಖ್ಯವಾಗಿ ಸ್ನೇಹಿತರಾದ ಅರುಣ್ ಗೌಡ್ರು ಮತ್ತೆ ಸತೀಶ್ ಗೌಡ ಇವರು ಕೂಡ ಬಹಳ ಸಕ್ರಿಯವಾಗಿ ಸಕ್ರಿಯವಾಗಿ ಕೆಲಸ ಮಾಡ್ತಿದ್ದಾರೆ. ಇವರು ಕೂಡ ಯಶಸ್ಸು ದೊರೆಯಲಿ ಅಂತ ಹೇಳಿ ನಾನು ಈ ಸಮಯದಲ್ಲಿ ಕೇಳಿಕೊಂಡು ನನ್ನ ಮಾತನ್ನು ಮುಗಿಸ್ತೀನಿ.